ಸರ್ ಈಗ ಕುಮಾರಸ್ವಾಮಿ ಸರ್ ಕುಮಾರಸ್ವಾಮಿ ಸುತ್ತ ಗಿರ್ಕಿ ಹೊಡೆಯೋರು ತಮಗೆ ಜೆ ಡಿ ಎಲ್ ಪಿ ಸ್ಥಾನ ತಪ್ಪಿಸಿದ್ರು ಅಂತಾನ?
ಅದು ಸುಳ್ಳು. ನಾನು ಕುಮಾರಸ್ವಾಮಿ ಸುತ್ತ ತಿರ್ಗೋರು ಅವರೇ, ಸಿದ್ದರಾಮಯ್ಯನವ್ರ ಸುತ್ತ ತಿರ್ಗೋರು ಅವರೇ, ವಿಜೇಂದ್ರ ಅವ್ರ ಸುತ್ತ ತಿರ್ಗೋರು ಅವರೇ.
ಚಾಡಿ ಹೇಳೋರು ತಪ್ಪಿಸಿದ್ರ ಸರ್?
ಈಗ ಗಾಯ ಆಗಿ ಮರ್ತೋಗ್ಬಿಟ್ಟಾರೆ ಜಿಡ್ಡಿಗೆ ದೇವೇಗೌಡರು.
ಅಲ್ಲ, ಶಾಸಕಾಂಗ ಸ್ಥಾನ
ತಿರ್ಗಾ ಕೆತ್ಗಿ ಯಾಕಪ್ಪ
ಸರ್
ಅಲ್ಲ ಶಾಸಕಾಂಗ ಅಲ್ಲ ಸರ್, ಅಲ್ಲಲ್ಲ ಶಾಸಕಾಂಗ ಸ್ಥಾನ
ಎಲ್ಲ ಆಗಿ ಮರ್ತೋಗ್ಬಿಟ್ಟವ್ರು, ಈಗ ತಿರ್ಗಾ ಕೆತ್ಗಿ ಕೆತ್ಗಿ.
ಪಕ್ಷ ನಿಮ್ಗೆ ಎರಡ್ ಸಲ ಸರ್, ಪಕ್ಷ ಎರಡ ಎರಡ್ ಸಲ
ತಪ್ಪಿದ್ಮೇಲೆ ಕೋರ್ ಕಮಿಟಿ ಮಾಡುವಾಗ ನಿಮ್ಗೆ ಗಮನಕ್ಕೆ ತಂದಿರ್ಲ್ವಾ? ಅಂದ್ರೆ ನಿಮ್
ನನಗೆ ಕೋರ್ ಕಮಿಟಿ ಮಾಡುವಾಗಲೂ ಆವತ್ತು ಇಬ್ರಾಹಿಂ ಅವರಿದ್ದರು. ಅವ್ರ ಅಧ್ಯಕ್ಷರು ಮಾಡಿ ಅವ್ರ ಅಧ್ಯಕ್ಷರ ಆದೇಶ ಪತ್ರ ಕೊಟ್ಟಿರೋದು ಇಬ್ರಾಹಿಂ ಅವರು. ದೇವೇಗೌಡರು ಕುಮಾರಸ್ವಾಮಿ ಅವರು ಅವರು ಕೂತೆ ಅವತ್ತು ನನಗೆ ಮಾಡಿದ್ರು. ಮಾಡಿದ್ಮೇಲೆ ನಿಮ್ಗೆ ಗೊತ್ತು, ರಾಜ್ಯ ಸುತ್ತದೆ. ನಾನು ಸಿದ್ದರಾಮಯ್ಯನವ್ರಿಗೆ ಸರ್ಕಾರಕ್ಕೆ ಟೀಕೆ ಮಾಡ್ಕೊಂಡು ತಿರುಗಿದ್ದೆ ತಿರುಗಿದ್ದು ನಾನು ಸಾಕಷ್ಟು ಟೀಕೆ ಮಾಡಿದೆ, ನಿಮ್ಗೆ ಗೊತ್ತೇ ಚೆನ್ನಾಗಿ, ಯಾವ ರಾಜ್ಯ ಜಿಲ್ಲೆಗೆ ಹೋದ್ರೂ. ಅದು ಆದಮೇಲೆ ಇವಾಗ ಇವಾಗ ಹಿಂಗೆ ಹಿಂಗಿದೆ, ನೀವು ಬರ್ತೀರಾ ಇಲ್ವಾ, ಬದಲಾವಣೆ ಮಾಡುವ ಯಾವುದನ್ನು ಕೇಳಿಲ್ಲ, ಯಾರೂ ಕೇಳಿಲ್ಲ.
ಬಟ್ ನೀವು ಆರೆಂಟು ತಿಂಗಳಿಂದ ಹೋಗ್ಲೇ ಇಲ್ಲಲ್ಲ ಸರ್?
ಹಾಂ,
ಆರೆಂಟು ತಿಂಗಳಿಂದ ಕೋರ್ ಕಮಿಟಿ ಸಭೆ ನೀವು ಮಾಡೇ ಇಲ್ಲ.
ಅದೇ ನಾನು ಹೇಳಿದ್ನಲ್ಲ ಅವತ್ತಿನ ಹೋಗಿಲ್ಲ ಅಂತ.
ಕೋರ್ ಕಮಿಟಿ ಅಧ್ಯಕ್ಷರಾದ ಮೇಲೆ ಸಭೆಗಳನ್ನೇ ಮಾಡಿಲ್ಲ ಅಂತ ಹೇಳ್ತಾರೆ.
ನನಗೆ ಯಾವತ್ತು ಹಾಂ
ಕೋರ್ ಕಮಿಟಿ ಅಧ್ಯಕ್ಷರಾದ ಮೇಲೆ ಯಾವುದೇ ಸಭೆಗಳನ್ನು ಮಾಡಿಲ್ಲ ಅನ್ನೋದು ಒಂದು. ಈಗ ಇನ್ನೊಂದು ಪ್ರಶ್ನೆ ಅದಕ್ಕೆ ಸಂಬಂಧ, ಬೆಳ್ಳಿ ಹಬ್ಬ ಕಾರ್ಯಕ್ರಮ ಇದೆ ಸರ್ ಇಪ್ಪತ್ತೆರಡಕ್ಕೆ.
ಹಾಂ
ಬೆಳ್ಳಿ ಹಬ್ಬ ಕಾರ್ಯಕ್ರಮ ಇಪ್ಪತ್ತೆರಡಕ್ಕೆ ಆಹ್ವಾನ ಇದೆಯಾ ಸರ್ ಅಂತ ಎರಡು ಒಂದು.
ಜೆ ಡಿ ಎಸ್ ನ ಬೆಳ್ಳಿ ಹಬ್ಬ
ನಾನು ನಿಮ್ಗೆ ಹೇಳ್ತೀನಿ ಕೇಳಪ್ಪ, ನಾನು ಕೋರ್ ಕಮಿಟಿ ಅಧ್ಯಕ್ಷ ಆಗಿ ಎಷ್ಟು ಸಭೆ ಮಾಡಿದ್ದೀನಿ ತೆಗೆದು ನೋಡಿ.
ಮಾಡಿಲ್ಲ ಅಂತ ಹೇಳ್ತಾರಲ್ಲ ಮೊನ್ನೆ.
ಆಮೇಲೆ ಧಾರವಾಡ, ಬೆಳಗಾಮು, ಗುಲ್ಬರ್ಗ ಯಾವ ಜಿಲ್ಲೆ ಬಿಡದೆ ಅರ್ಧ ರಾಜ್ಯ ಸುತ್ತಿದ್ದೀನಿ ಇದ್ದದ್ದು ಮೂರು ತಿಂಗಳಲ್ಲಿ. ಅದರಿಂದ ಈಚೆಗೆ ಯಾರು ಹೋಗವ್ರೆ? ನಾನು ಕೋರ್ ಕಮಿಟಿ ಅಧ್ಯಕ್ಷ ಆದಾಗ ಎಷ್ಟು ಸಭೆ ಮಾಡಿದ್ದೀನಿ, ಜ ಜಿಲ್ಲೆ ಜಿಲ್ಲೆಗಳಲ್ಲಿ ಸಭೆಗಳು ಮಾಡಿದ್ದೀವಿ ಒಟ್ಟಿಗೆ ನಾವೆಲ್ಲರೂ ಕೂಡ ಹೋಗಿ, ಅದೆಲ್ಲ ಜನರು ಕೂಡ ಗೊತ್ತು. ನಾನು ಕೊಟ್ಟಿರ್ತಕ್ಕಂಥದ್ದನ್ನು ಸರ್ಕಾರವೇ ಇಲ್ಲದೇ ಇದ್ದಾಗ mysore ಜಿಲ್ಲೆ ಜಿಲ್ಲಾಧ್ಯಕ್ಷನ ಕೊಟ್ಟಿದ್ರು, ಯಾರೂ ಒಪ್ಕೊಂಡಿರಲಿಲ್ಲ. ಅವತ್ತು ಪಕ್ಷ ಕಟ್ತೆ. ನಾನು bjp ಯಡಿಯೂರಪ್ಪನ ಕೊಡಲಿಲ್ಲ ಅಂತ ಹೋದಾಗ ಇವ್ರು ಗೆದ್ದದ್ದು ಒಂದೇ, ಅಣ್ಣ ನೀವು ಇದ್ದಿದ್ರೆ ಐದು ಗೆಲ್ತಿದ್ದ ಬನ್ನಿ ಅಂತ ಕರೆದವರು ಅವರೇ. ಆಯಿತಾ? ಅವತ್ತು ಹೋಗಿದ್ದು ಬಿಟ್ಟರೆ ಹಿಂದೆ ಎಂಬತ್ತ ಎರಡು ಕಂಟ್ಲು ನಾವು congress ಸಲ್ಲೇ ಇದ್ದದ್ದು. ಫಸ್ಟು ಎಪ್ಪತ್ತೊಂದು ಸಂಸ್ಥಾ congress, ಎಪ್ಪತ್ತೆಂಟು ರೆಡ್ಡಿ congress, ಮತ್ತು ಎಂಬತ್ತಕ್ಕೆ ನಾವೆಲ್ಲ congress, ಎಂಬತ್ತೆರಡಕ್ಕೆ ಬಂದದ್ದು. ಅವತ್ತಿಂದ ಇವತ್ತು ಗಂಟ ಗಟ್ಟಿಯಾಗಿ ಪಕ್ಷ ಸಿದ್ದರಾಮಯ್ಯನವ್ರ ಜೊತೆ ಇಪ್ಪತ್ತೈದು ವರ್ಷ. ಸಿದ್ದರಾಮಯ್ಯರು ಹೋದ್ಮೇಲೆ ಅವ್ರ ವಿರುದ್ಧ ಎಲ್ಲರ ಜೊತೆ ಎಲ್ಲ ಹೊಂಟೋದ್ರು, ಒಬ್ಬ ಇಲ್ಲ, ಏಕಾಂಗಿ ಒಬ್ಬನೇ ಉಳಿದದ್ದು. ಎಲ್ಲ ಎಮ್ ಎಲ್ ಎಗಳು ಹೊಟ್ಟೋದ್ರು, ಉಳ್ಕೊಂಡು ದೇವೇ ಉಳ್ಕೊಂಡು ಕಟ್ಟಿದ್ದು ನಾನೇ. ಆಮೇಲೆ ಕುಮಾರಸ್ವಾಮಿ ದೇವೇಗೌಡರ ಜೊತೆ ಕುಮಾರಸ್ವಾಮಿಯವ್ರ ಜೊತೆ ಜನತಾದಳವನ್ನು ಭದ್ರಾಗಿ ಕಟ್ಟಿದ್ದೀನಿ. ಅದರಿಂದಲೇ ಜನಕ್ಕೆ ನಂಬಿಕೆ ಉಳಿದಿದೆ. ಇವತ್ತು ಜನತಾದಳದಲ್ಲಿ ಇದ್ದೀನಿ, ಗಟ್ಟಿಯಾಗಿ ಜನತಾದಳದಲ್ಲಿ ಇರ್ತೀನಿ, ನೋಡೋಣ ಮುಂದೆ.
ಸರ್ ಈಗ ಸರ್ sir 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 ಕೊನೆಯದಾಗಿ ಸರ್, ರಾಜಣ್ಣವ್ರದ್ದು ನಿಮ್ದು ಸದ್ಯದ ಮಟ್ಟಿಗೆ ಒಂದೇ ಪರಿಸ್ಥಿತಿ.
ಇಲ್ಲ ಈ ಸಾಕಾರ ಸಪ್ತದ ಮಾತೇನು ಯಾವುದೋ ನೀವು ಹಳೆ ಕಾಲದ.
ಅವ್ರು ತುಮಕೂರಲ್ಲಿ ವೈಟ್ ವಾಶ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೀವು ಮೈಸೂರಲ್ಲಿ ಏನಾದ್ರೂ ವೈಟ್ ವಾಶ್ ಮಾಡ್ತೀರಾ ಅಂತ?
ಅದನ್ನು ನಾನು ನೋಡಿಲ್ಲ. ನಾನು ವೈಟ್ ಮಾರ್ಚ್ ಮಾಡ್ಸೋ ಯಾವತ್ತೂ ಆ ಕೆಲಸ ಮಾಡಲ್ಲ. ನಾನು ಜನತಾದಳದಲ್ಲೇ ಇದ್ದೀನಿ, ಜನತಾದಳ ಗಟ್ಟಿಯಾಗಿ ಕಟ್ತೀನಿ, ನೋಡೋಣ ಮುಂದೆ.
ಗೌಡ್ರೆ, ಮುಂದಿನ ಚುನಾವಣೆ ನೀವು ಜೆ ಡಿ ಸ್ಪರ್ಧೆ ಮಾಡ್ತಾರಾ?
ಕಟ್ತೀನಿ ನಾನೇ ಅಂತ ಹೇಳ್ತಾ ಇದ್ದೀನಿ, ಜನತಾಳ
ಇಪ್ಪತ್ತೆಂಟಕ್ಕೆ ನೋಡೋಣ.
ಗೌಡ್ರೆ, ನೀವು ಪಾ ಗೌಡ್ರೆ, ನೀವು
ನಾನೇ ಕಟ್ತೀನಿ ಕಟ್ತೀನಿ.
ಅದು ಎರಡು
ಪಾರ್ಟಿ ಆಫೀಸಿಗೆ ಹೋಗಿ ವರ್ಷಗಟ್ಟಲೆ ಆಯ್ತು ಅಂತ ಹೇಳ್ತಾರೆ ಅವರು.
ಆ
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಡಿಯಪ್ಪ ಅದು.
ಆ
ನಿಮ್ಮ ಪಕ್ಷದ ನಾಯಕರು ನಮ್ಮ ಪಾರ್ಟಿ ಆಫೀಸಿಗೆ ಹೋಗಿ ವರ್ಷಗಟ್ಟಲೆ ಆಯ್ತು ಅಂತ ಹೇಳ್ತಾರೆ.
ಹೆಂಗೆ
ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈಗ ಯಾಕೆ ಯೋಚನೆ ಮಾಡ್ತೀರದು?
ಏನು
ನೀವು ನೀವು ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಆಫೀಸಿಗೆ ಹೋಗಿ ವರ್ಷಗಟ್ಟಲೆ ಆಯ್ತು ಅಂತ ಹೇಳ್ತಾರೆ ನಿಮ್ಮ ಪಕ್ಷದ ನಾಯಕರು.
ಏರಿ ಸ್ವಾಮಿ, ಏರಿ ಸ್ವಾಮಿ ಏನು ಹೇಳ್ತ ನೋಡ್ರಿ, ಎಮ್ ಎಲ್ ಎ ಈಗ ಎಮ್ ಎಲ್ ಜಲ್ದಿಂಗೆ ಎಮ್ ಎಲ್ ಎ ಕೆಲಸ ಅಷ್ಟೇ. ಈಗ ಈಗ ಪಕ್ಷದ ಪದಾಧಿಕಾರಿ ಯಾವುದೂ ಇಲ್ಲ, ತೆಗೆದಿದ್ದಾರೆ.
ಈ ಮೊನ್ನೆ ತೆಗೆದಿದ್ದಾರೆ ಅಲ್ಲ ಗೌಡ್ರೆ, ಈಗ ತೆಗೆದು ವಾರಗಟ್ಟಲೆ.
ಈ ಹಿಂಗೆ ಹೋಗೋ ಅಗತ್ಯ ಇಲ್ಲ ರೇ. ವಿರೋಧ ಪಕ್ಷದ ನಾಯಕನ ಅವತ್ತು ಮಾಡೋ ದಿವಸದಿಂದ ಹೋಗಿಲ್ಲ ಅಂತ ನೋವಾಗಿ ಅಂತ ಹೇಳಿದ್ನಲ್ಲ, ಅವತ್ತಿಂದ ಹೋಗಿಲ್ಲ.
ಗೌಡ್ರೆ ಒಂದ್ ನಿಮಿಷ, ನಿಮ್ಗೆ ಸರಿ ಗೌಡ್ರೆ, ನಿಮ್ಗೆ ಅಲ್ಲಿ ಕೌನ್ಸಿಲ್ ಅಲ್ಲಿ ಭೋಜೇಗೌಡರು ಮಾಡ್ಬೇಕು, ಇಲ್ಲಿ ಸುರೇಶ್ ಬಾಬು ಮಾಡ್ಬೇಕಂತ ಒಂದೇ ಉದ್ದೇಶಕ್ಕೆ ನಿಮ್ಮ ಅವ್ರು ಅವ್ರು ಹೇಳೋದೇನಂದ್ರೆ ರಾಜ್ಯಾಧ್ಯಕ್ಷರು ಒಂದೇ ಕಮ್ಯುನಿಟಿಯವರು, ಅಸೆಂಬ್ಲಿ ಅಂದ್ರೆ ಪಕ್ಷದ ಸದನ ನಾಯಕರಾಗ್ತಕ್ಕಂಥದ್ದು ಬೇಡ ಎಂಬ ಕಾರಣಕ್ಕಂತ ಅವ್ರು ಹೇಳೋದು. ಡಿಪೆಂಡ್ ಮಾಡೋದು.
ಯಾರು ನೋಡ್ರಿ, ನಾನೇನೋ ಬೇಡ ಅಂತ ಹೇಳ್ತಿಲ್ಲ, ನನಗೆ ಮಾಡ್ತೀವಿ ಅಂತ ಹೇಳಿದ್ರಿ, ಕೈ ಕುಲ್ಕಿದ್ರಿ, ಎಲ್ಲ ಬೆಳಿಗ್ಗೆಗಿಲ್ಲ ಆಯಿತಾ. ಆಪೋಸಿಷನ್ ಲೀಡ್ರೇ ಬೇರೆ, ಎಲ್ಲ ಜಾತಿಲಿ ಅರ್ಥ ಆಯ್ತಾ?
ಎಲ್ಲ ಮರ್ತು ಬಿಟ್ಟಾರೆ ಬಿಡ್ರಪ್ಪ ನೀವು. ಈ ತಿರ್ಗಾ ನೋವು ಕೊಡ್ತೀರಲ್ಲ ಅವ್ರಿಗೆ.
ಮುಗಿದೋಗಿರೋ ಎಲ್ಲ ಮುಗಿದೋಗಿರೋ ಕತೆ ಬಿಡಿ.
ನಾಳೆ ಫಂಕ್ಷನ್ಗೆ ಮಾತ್ರ ಈಗ
ನಾ
ಅಲ್ಲ ಸರ್, ಸೋಮಶೇಖರ್ ಸರ್, ಇಪ್ಪತ್ತೆಂಟರ ಸ್ಪರ್ಧೆ ಬಗ್ಗೆ ನಿಮ್ಗೂ ಕೇಳಲ್ಲ, ಅವ್ರಿಗೂ ಕೇಳಲ್ಲ. ಇದೇ ಇರೋ ಪಕ್ಷದಲ್ಲೇನಾ?
ಇಪ್ಪತ್ತೆಂಟು ಇವರೇ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗಲ್ಲ, ಇಪ್ಪತ್ತೊಂಬತ್ತಕ್ಕೆ ಆಗ್ತದೆ.
ಇಪ್ಪತ್ತೊಂಬತ್ತಕ್ಕೆ
ಒಂದು ವರ್ಷ ಎಕ್ಸ್ಟೆನ್ಷನ್ನು. ಅದು ಯಾಕೆ ಸುಮ್ಮನೆ ಇಪ್ಪತ್ತೊಂಬತ್ತು ಗಂಟೆ ಈಗಲೇ ಯಾಕೆ ಎಲ್ಲಿ
ಡಿಲಿಮಿಟೇಷನ್ಸ್ ಆಯ್ತದೆ. ರಿಜ
ಅಲ್ಲ ಸರ್,
ನಿಲ್ತೀರಿ ಎಲ್ಲಿ ನಿಲ್ತೀರಿ ಅಂತ
ಅರ್ಥ ಆಯ್ತು.
ಅಲ್ಲ, ಇಬ್ರು ಒಂದೇ ಪಕ್ಷದಲ್ಲಿ ಸ್ಪರ್ಧೆ ಮಾಡ್ತೀರಾ ಅಂತ?
ಯಾರು ಹನ್
ನೀವಿಬ್ರು
ಈಗ ಇದ್ದೇವೆ ಒಂದೇ ಪಕ್ಷದಲ್ಲಿ, ಅವರು ಬಿ ಜೆ ಪಿ, ನಾನು ಜೆ ಡಿ
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಇಬ್ರು ಒಂದೇ ಪಕ್ಷದಲ್ಲಿ ಸರ್.
ಎಸ್ಸು, ಇವ್ರು congress, ಮೂರು ಇದ್ದೀವಿ ಇಲ್ಲಿ.
ಮೂರು ಮೂರು ಇದೆ.
ಅವ್ರೇನು congress ಸೇರಿಲ್ಲ, ನಾನೇನು congress ಗೆ ಹೋಗಿಲ್ಲ, ಬಿಟ್ಟಿಲ್ಲ.
ಇವರು ಇವರು ಜೆ ಡಿ ಎಸ್ ಬಿಟ್ಟಿಲ್ಲ.
ಗೌಡ್ರೆ, ಮುಂದಿನ ಚುನಾವಣೆಯಲ್ಲಿ ನೀವು ಮೂರು ಜನ ಒಂದೇ ಪಾರ್ಟಿನ ಮಾಡ್ತಾರ?
ಷಡಾಕ್ಷರಿ ಸರ್,
ಅದು ಹೇಳೋಕ್ಕಾಗಲ್ರಿ.
ಡೆಲ್ಲಿಗೆ ಹೋಗಲ್ವಾ ಸರ್?
ನೀವು ಅವತ್ತು ನೋಡಿ ಅಲ್ರಿ, bjp ಜೊತೆ ಜೆ ಡಿ ಎಸ್ ಸೇರ್ತೀನಿ ತಿಳ್ಕೊಂಡಿದ್ರ ನೀವು? ತಿಳ್ಕೊಂಡಿದ್ರ? congress ಜೊತೆ ಜೆ ಡಿ ಎಸ್ ಸರ್ಕಾರ ಮಾಡ್ತೀನಿ ತಿಳ್ಕೊಂಡಿದ್ರ? ಎಷ್ಟು ದಿವಸದಲ್ಲಿ ರೆಡಿ ಆಯ್ತು? ಒಂದೊಂದು ರಾತ್ರಿ ಆತಾಗ ಅದು ಬರ್ರಿ, ಯಾಕೆ ತಲೆ ಕೆಲಸ, ಊಟ ಮಾಡ ಬನ್ನಿ, ಊಟ ಮಾಡ.
ಓಕೆ, thank you ಎಲ್ಲರಿಗೂ.
ಏ ಎಲ್ಲ ದಯವಿಟ್ಟು ದಯವಿಟ್ಟು ಊಟ ಪ್ಲೀಸ್ ತಿಂಡಿ ಬನ್ನಿ, ತಿಂಡಿ ಸೋಮಣ್ಣ.
ಸರ್ ಷಡಾಕ್ಷರಿ ಸರ್, ತುಮಕೂರು ಜಿಲ್ಲೆಯಲ್ಲಿ ಒಂದು ಸ್ಥಾನ ಖಾಲಿ ಐತೆ, ನೀವು ಸಚಿವ ಸ್ಥಾನಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದೀರಾ?
ಅದಿನ್ನೂ ಪ್ರಾರಂಭ ಆಗಿಲ್ವಲ್ಲ.